ಮಾಡಿ ಸರ್ಗೆ ಕೇಳ್ಕೊಳ್ಳೋದಿಷ್ಟೇನೆ, ದಯವಿಟ್ಟು ನಮ್ಗೆ ಇದೊಂದು ಭಾಗ್ಯನ ಕೊಡ್ಸಿ ಅಂತ ಕೇಳ್ಕೊಂತ ಕೊಡ್ಸಿ ಅಂತ ಕೇಳ್ಕೊಂತ
ಸರ್ ಸಿದ್ದರಾಮಯ್ಯ ಸರ್, ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದೀವಿ, ನಮ್ಗೆ ಆರ್ಡರ್ಸ್ ಕೊಡ್ಸಿ ಸರ್. ಕೇಳ್ಕೊಳ್ತಾ ಇದೀವಿ, ಕೇಳ್ಕೊಳ್ತಾ ಇದೀವಿ. ಭಿಕ್ಷೆ ಅಂತಾದ್ರೂ ಹಾಕಿ ಸರ್ ನಮ್ಮ ಆರ್ಡರ್ಸ್ನ. ದಯವಿಟ್ಟು ಕೇಳ್ಕೊತಾ ಇದೀವಿ ಸರ್.
ಕೊಡ್ಸಿ ಅಂತ ಕೇಳ್ಕೊಂತ
ಕೇಳ್ಕೊಳ್ತಾ ಇದೀವಿ. ಭಿಕ್ಷೆ ಅಂತಾದ್ರೂ ಹಾಕಿ ಸರ್ ನಮ್ಮ ಆರ್ಡರ್ಸ್ನ. ದಯವಿಟ್ಟು ಕೇಳ್ಕೊತಾ ಇದೀವಿ ಸರ್.
ನೀವೇನ್ ಐದು ಯೋಜನೆಯನ್ನ ರೂಪಿಸಿದೀರಾ ಸರ್, ಅದ್ರಲ್ಲೂ ಕೂಡ ಈ ಮಹಿಳೆಯವ್ರಿಗೆ ಒಂದು ನ್ಯಾಯನ ದೊರಕಿಸ್ಬೇಕಂತ ನಾವು ಕೇಳ್ಕೊಂತ ಇದೀವಿ ಸರ್
ಸಾಕಾಗಿದೆ ಸರ್. ಇಲ್ಲ ಅಂದ್ರೆ ಸಾವಿರ ಆದ್ರೂ ಕೊಡಿ ಸರ್.
ನಾವು ಜಾಬ್ನ
ತುಂಬಾ
ಅಷ್ಟೇ.
ನಮಗೋಸ್ಕರ ಅಲ್ಲ ಸರ್, ನಮ್ಮ ಮಕ್ಕಳ ಫ್ಯೂಚರ್ಗೋಸ್ಕರ ಕೇಳ್ತಾ ಇದ್ದೀವಿ.
ಬಂದು ಬರ್ತಾ ಹೆಣ್ಮಕ್ಳು ಸರ್ ನಾವು.
ಅಟ್ಲೀಸ್ಟ್ ನಮ್ಮ ಫ್ಯೂ ಮಕ್ಕಳ ಫ್ಯೂಚರ್ಸ್ಗೋಸ್ಕರ
ದಯವಿಟ್ಟು ನಮ್ಗೆ
ಎಲ್ಲ ನೋಡಿ ಸರ್, ಚಿಕ್ಕ ಚಿಕ್ಕ ಮಕ್ಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ
ಆದ್ರೂ ನಮಗೆ ಜಾಬ್ನ ಕೊಡಿಸಿ
ಕರ್ಕೊಂಡು ಬಂದಿದ್ದೀವಿ ಸರ್.
ಉತ್ತರ ಕರ್ನಾಟಕದಿಂದ. ಇವ್ರುಗಳ ಗತಿ ಏನು ಸರ್?
ದಯವಿಟ್ಟು ಕಳಕಳಿಯಿಂದ ಕೇಳ್ಕೊತಾ ಇದೀವಿ ಸರ್, ನಮ್ಮ ಆರ್ಡರ್ಸ್ನ ಕೊಡ್ಸಿ ಸರ್.
ವಿನಂತಿ ಮಾಡ್ಕೊತೀವಿ ಸರ್, ದಯವಿಟ್ಟು ನಮ್ಮ ಮನವಿನ ಮಾಡ್ಕೊಳ್ಳಿ.
ದಯವಿಟ್ಟು ಕಳಕಳಿಯಿಂದ ಕೇಳ್ಕೊತಾ ಇದೀವಿ ಸರ್, ನಮ್ಮ ಆರ್ಡರ್ಸ್ನ ಕೊಡ್ಸಿ ಸರ್.
ವಿನಂತಿ ಮಾಡ್ಕೊತೀವಿ ಸರ್, ದಯವಿಟ್ಟು ನಮ್ಮ ಮನವಿನ ಮಾಡ್ಕೊಳ್ಳಿ.
ದಯವಿಟ್ಟು ಕಳಕಳಿಯಿಂದ ಕೇಳ್ಕೊತಾ ಇದೀವಿ ಸರ್, ನಮ್ಮ ಆರ್ಡರ್ಸ್ನ ಕೊಡ್ಸಿ ಸರ್.
ವಿನಂತಿ ಮಾಡ್ಕೊತೀವಿ ಸರ್, ದಯವಿಟ್ಟು ನಮ್ಮ ಮನವಿನ ಮಾಡ್ಕೊಳ್ಳಿ.
ದಯವಿಟ್ಟು ಕಳಕಳಿಯಿಂದ ಕೇಳ್ಕೊತಾ ಇದೀವಿ ಸರ್, ನಮ್ಮ ಆರ್ಡರ್ಸ್ನ ಕೊಡ್ಸಿ ಸರ್.
ವಿನಂತಿ ಮಾಡ್ಕೊತೀವಿ ಸರ್, ದಯವಿಟ್ಟು ನಮ್ಮ ಮನವಿನ ಮಾಡ್ಕೊಳ್ಳಿ.
ದಯವಿಟ್ಟು ಕಳಕಳಿಯಿಂದ ಕೇಳ್ಕೊತಾ ಇದೀವಿ ಸರ್, ನಮ್ಮ ಆರ್ಡರ್ಸ್ನ ಕೊಡ್ಸಿ ಸರ್.
ವಿನಂತಿ ಮಾಡ್ಕೊತೀವಿ ಸರ್, ದಯವಿಟ್ಟು ನಮ್ಮ ಮನವಿನ ಮಾಡ್ಕೊಳ್ಳಿ.
ಎಷ್ಟು ದಿನ ಹಿಂಗೆ ಅಲಿಬೇಕು ಸರ್ ನಾವು?
ನಮ್ಮ
ಎಲ್ಲೋದ್ರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಕೋರ್ಟು ಕೋರ್ಟು ನಮಗೆ ಕೋರ್ಟಿಗೆಲ್ಲ ಅಲ್ದು ಮತ್ತೆ ಅಲ್ಲಿಗೆಲ್ಲ ದುಡ್ಡು ಖರ್ಚು ಮಾಡುವಷ್ಟು ನಮ್ಮಲ್ಲಿ ಶಕ್ತಿ ಇಲ್ಲ ಸರ್.
ಸಾಕು ಇಲ್ಲ ಸರ್.
ನಾವೇನ್ ಕೇಳ್ತಿದೀವಿ, ನಮ್ ನಮ್ಮ ಅನ್ನನ ನಾವು ದುಡ್ಕೊಂಡು ತಿನ್ನೋ ಶಕ್ ಇದನ್ನ ನಾವು ಕೇಳ್ತಿದೀವಿ ಅಷ್ಟೇನೆ.
ನಮ್ಮ ನಮ್ಮ ಶಕ್ತಿಯನ್ನು ಕೇಳ್ತಾ ಇದೀವಿ ಸರ್, ಇನ್ನೇನು ಇಲ್ಲ.
ನಮಗೋಸ್ಕರ ಅಲ್ಲ, ಅದು ಇದ್ರು ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಆದ್ರೂ ನಮ್ಮ ಒಂದು ಆರ್ಡರ್ನ
ಮಕ್ಕಳ ಭವಿಷ್ಯಕ್ಕೋಸ್ಕರ ಸರ್.
ನಾವೇನು ನಾವು ಸೆಲೆಕ್ಟ್ ಆಗಿದೀವಿ, ನಮ್ಮ ಆರ್ಡ್ರನ್ನ ನಮಗೆ ಇಶ್ಯೂ ಮಾಡಿ ಅಂತ ನಾವು ಕೇಳ್ತಾ ಇರೋದು ಅಷ್ಟೇನೆ.
ನಮಗೆ ಮೊದಲೇ ಕೊಡಿ.
ನಾವೇನ್ ಬೇರೆ ಏನು ಕೇಳ್ತಿಲ್ಲ ಸರ್ ನಾವು.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಬೆಂಗಳೂರು.